ಇವತ್ತು ಸಿ ಇ ಸಿ ಮೀಟಿಂಗ್ ಆಗಿದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ನೇತೃತ್ವದಲ್ಲಿ ರಾಜ್ಯ ರಾಷ್ಟ್ರಾಧ್ಯಕ್ಷರು ನಡ್ಡಾಜಿ, ಅಮಿತ್ ಶಾಜಿ, ರಾಜನಾಥ್ ಸಿಂಗ್ಜಿ ಮತ್ತು ಪಾರ್ಲಿಮೆಂಟರಿ ಬೋರ್ಡ್ನ ಹಲವಾರು ಸದಸ್ಯರಿದ್ದರು. ನಮ್ಮ ರಾಜ್ಯದ ಟೀಮ್ ಕೂಡ ಇತ್ತು. ಎಲ್ಲ ಇಪ್ಪತ್ತೆಂಟರ ಬಗ್ಗೆ ಡಿಸ್ಕಷನ್ ಆಗಿದೆ. ಅಂತಿಮವಾದಂಥ ತೀರ್ಮಾನವನ್ನು ಅವರು ಮುಂದಿನ ಪಾರ್ಲಿಮೆಂಟರಿ ಬೋರ್ಡಲ್ಲಿ ಅವರು ತಮ್ಮ ನಿರ್ಣಯಗಳನ್ನು ಪ್ರಕಟಣೆ ಮಾಡ್ತಾರೆ.
ಸರ್, ಈಗ ಒಂದೇ ಹಂತದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳು.
ಯಾವುದೇ ಇವತ್ತು ಇವತ್ತು ಯಾವುದು ಪ್ರಕಟಣೆ ಇದು ಇದು ನಮ್ಮ ಮೀಟಿಂಗ್ನಲ್ಲಿ ಆಗಿಲ್ಲ. ಬರುವಂಥ ಕೆಲವೇ ದಿನಗಳಲ್ಲಿ, ನಾಳೆ ಅಥವಾ ನಾಡ್ದಲ್ಲಿ ಪ್ರಕಟಣೆ. ಇವತ್ತು ಸಿ ಇ ಸಿ ಮೀಟಿಂಗ್ ಆಗಿದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ನೇತೃತ್ವದಲ್ಲಿ ರಾಜ್ಯ ರಾಷ್ಟ್ರಾಧ್ಯಕ್ಷರು ನಡ್ಡಾಜಿ, ಅಮಿತ್ ಶಾಜಿ, ರಾಜನಾಥ್ ಸಿಂಗ್ಜಿ ಮತ್ತು ಪಾರ್ಲಿಮೆಂಟರಿ ಬೋರ್ಡ್ನ ಹಲವಾರು ಸದಸ್ಯರಿದ್ದರು. ನಮ್ಮ ರಾಜ್ಯದ ಟೀಮ್ ಕೂಡ ಇತ್ತು. ಎಲ್ಲ ಇಪ್ಪತ್ತೆಂಟರ ಬಗ್ಗೆ ಡಿಸ್ಕಷನ್ ಆಗಿದೆ. ಅಂತಿಮವಾದಂಥ ತೀರ್ಮಾನವನ್ನು ಅವರು ಮುಂದಿನ ಪಾರ್ಲಿಮೆಂಟರಿ ಬೋರ್ಡಲ್ಲಿ ಅವರು ತಮ್ಮ ನಿರ್ಣಯಗಳನ್ನು ಪ್ರಕಟಣೆ ಮಾಡ್ತಾರೆ.
ಸರ್, ಈಗ ಒಂದೇ ಹಂತದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳು.
ಯಾವುದೇ ಇವತ್ತು ಇವತ್ತು ಯಾವುದು ಪ್ರಕಟಣೆ ಇದು ಇದು ನಮ್ಮ ಮೀಟಿಂಗ್ನಲ್ಲಿ ಆಗಿಲ್ಲ. ಬರುವಂಥ ಕೆಲವೇ ದಿನಗಳಲ್ಲಿ, ನಾಳೆ ಅಥವಾ ನಾಡ್ದಲ್ಲಿ ಪ್ರಕಟಣೆ.